Kannadanudi ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸೂರ್ಯ ಬೀಜ ಮಂತ್ರವು ನಿಮಗೆ ಸಮೃದ್ಧಿ, ಖ್ಯಾತಿ ಮತ್ತು ಆರೋಗ್ಯವನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಇದಲ್ಲದೆ ಇದು ನಮ್ಮ ಕಣ್ಣು ದೃಷ್ಟಿಗಳಿಗೆ ಸಂಬಂಧಿಸಿದ ಯಾವುದೇ ರೀತಿಯ ಕಾಯಿಲೆಗಳಿದ್ದರೂ ಗುಣಮುಖವಾಗುತ್ತದೆ. ನರಗಳ ದೋಷವಿರಬಹುದು ಅಥವಾ ಹುಟ್ಟಿನಿಂದ ಬಂದ ಕಣ್ಣು ದೃಷ್ಟಿಯ ದೋಷವಿರಬಹುದು, ಇನ್ನಿತರ ಯಾವುದೇ ಸಮಸ್ಯೆಗಳು ಕಣ್ಣಿನಲ್ಲಿ ಕಂಡರೆ ಆ ಸಮಸ್ಯೆಗಳನ್ನು ನಿವಾರಿಸಲು ನೀವು ಈ ಸೂರ್ಯ ಬೀಜ ಮಂತ್ರವನ್ನು ಪಠಿಸುವುದರಿಂದ ಆದಷ್ಟು ಬೇಗ ಗುಣಮುಖವಾಗುತ್ತದೆ. ಈ ಮಂತ್ರವನ್ನು ನೀವು ಪಠಿಸಲು ಶುರು ಮಾಡಿದ ನಂತರ ನಲವತ್ತು ದಿನಗಳ ಕಾಲ ನೀವು ಈ ಮಂತ್ರವನ್ನು ಪಠಿಸಿದರೆ ನಿಮ್ಮ ಸಮಸ್ಯೆಯು ಆದಷ್ಟು ಬೇಗನೆ ನಿವಾರಣೆ ಆಗುತ್ತಾ ಬರುತ್ತದೆ. ಇದಲ್ಲದೆ ಸೂರ್ಯ ಮಂತ್ರವನ್ನು ಪಠಿಸುವುದರಿಂದ ಭಗವಾನ್ ಸೂರ್ಯನ ಆಶ್ರಯದಲ್ಲಿರಲು ಮತ್ತು ಅವನ ದೈವಿಕ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಆದ್ದರಿಂದ ಈ ಮಂತ್ರವನ್ನು ಬಿಡದೆ ನೀವು ದಿನನಿತ್ಯ ಪಠಿಸಿ, ನಿಮ್ಮ ಸಮಸ್ಯೆಗಳು ಆದಷ್ಟು ಬೇಗನೆ ನಿವಾರಣೆಯಾಗುತ್ತವೆ. ಆರೋಗ್ಯದಲ್ಲಿರುವಂತಹ ನರದ ಸಮಸ್ಯೆಗಳಂತೂ ಬೇಗನೆ ನಿವಾರಣೆಯಾಗುತ್ತವೆ. ಆದ್ದರಿಂದ ಪ್ರತಿನಿತ್ಯ ಈ ಮಂತ್ರವನ್ನು ನೀವು ಬಿಡದೆ ಪಠಿಸಿ. ಸೂರ್ಯ ಬೀಜ ಮಂತ್ರ ಹೀಗಿದೆ: ಓಂ ಹರಾಂ ಹರೀಂ ರೋಂ ಸ್ವಾಹಾ ಸೂರ್ಯಾಯ ನಮಃ. ಓಂ ಹರಾಂ ಹರೀಂ ರೌಂ ಸ್ವಾಹಾ ಸೂರ್ಯಾಯ ನಮಃ. ಓಂ ಹರಾಂ ಹರೀಂ ಹರೋಂ ಸ್ವಾಹಾ ಸೂರ್ಯಾಯ ನಮಃ. ಹೀಗೆ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರದ ಅರ್ಥ, ನಾನು ಮಹಾನ್ ಸೂರ್ಯ ದೇವರನ್ನು ಅವರ ದೈವಿಕ ಅನುಗ್ರಹಕ್ಕಾಗಿ ಸಂಬೋಧಿಸುತ್ತೇನೆ ಎಂದು ಈ ಮಂತ್ರದ ಅರ್ಥ. ಹಾಗೆಯೇ ನಾವು ಈ ಸೂರ್ಯ ಮಂತ್ರವನ್ನು ಪಠಿಸುವುದರಿಂದಾಗುವ ಪ್ರಯೋಜನಗಳೇನೆಂದರೆ, ಈ ಸೂರ್ಯ ಬೀಜ ಮಂತ್ರವನ್ನು ನೀವು ದಿನನಿತ್ಯ ಜಪಿಸಿದರೆ ಸರಿಯಾದ ಹಾದಿಯನ್ನು ತಲುಪಲು ಸರಿಯಾದ ಮಾರ್ಗವನ್ನು ನೀವು ಸುಲಭವಾಗಿ ಕಂಡುಕೊಳ್ಳುವಿರಿ. ಹಾಗೆ ಎಲ್ಲದರಲ್ಲೂ ಸಕ್ಸಸ್ ಕಾಣುವಿರಿ. ನಿಮ್ಮ ಜೀವನದಲ್ಲಿ ಅತ್ಯುನ್ನತವಾದ ಮಟ್ಟಕ್ಕೆ ಏರುವಿರಿ. ಅದಲ್ಲದೆ ಸೂರ್ಯದೇವನ ಆಶೀರ್ವಾದವು ನಿಮ್ಮ ಮೇಲೆ ಸದಾ ಇರುತ್ತದೆ. ಹಾಗಾಗಿ ಈ ಮಂತ್ರವನ್ನು ಬಿಡದೆ ನೀವು ದಿನನಿತ್ಯ ಪಠಿಸಿ, ಎಲ್ಲವೂ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತವೆ. ಇದಲ್ಲದೆ ವೈದಿಕ ಜ್ಯೋತಿಷ್ಯದಲ್ಲಿ ಈ ಸೂರ್ಯ ಮಂತ್ರವು ಯಾರು ಶ್ರದ್ಧೆಯಿಂದ ಪಠಿಸುತ್ತಾರೋ ಅಂಥವರಿಗೆ ಸೂರ್ಯದೇವರ ಆಶೀರ್ವಾದವನ್ನು ಖಂಡಿತವಾಗಿಯೂ ನೀಡುತ್ತಾರೆ. ಇದಲ್ಲದೆ ಈ ಮಂತ್ರವು ಅವರಿಗೆ ಅರ್ಪಿತವಾದ ಮಹಾನ್ ಶಕ್ತಿಶಾಲಿಯಾದ ಮಂತ್ರವಾಗಿದೆ. ಈ ಮಂತ್ರವನ್ನು ಜಪಿಸುವವರ ಜೀವನದಲ್ಲಿ ಅತ್ಯುನ್ನತ ಮಟ್ಟಕ್ಕೆ ಏರುವುದಲ್ಲದೆ ಅವರ ಜೀವನದಲ್ಲಿ ಸಂತೋಷ, ನೆಮ್ಮದಿ ಎಲ್ಲವೂ ದೊರೆಯುತ್ತದೆ. ಮಾನಸಿಕವಾಗಿ ಗೊಂದಲದಲ್ಲಿರುವವರು ಗುಣಮುಖರಾಗಲು ಸಹಾಯ ಮಾಡುತ್ತದೆ. ಹಾಗೆ ಹಾಗೆ ಹೇಳಿದಂತೆ ಕಣ್ಣು ದೃಷ್ಟಿಗಳಲ್ಲಿ ತೊಂದರೆ ಇರುವವರು ಬಿಡದೆ ನಲವತ್ತು ದಿನಗಳ ಕಾಲ ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ನೀವು ನೀವು ಬಯಸಿದ್ದಕ್ಕಿಂತ ಹೆಚ್ಚನ್ನು ಪಡೆಯುತ್ತೀರಿ. ನೀವು ಅಂದುಕೊಂಡಿಲ್ಲದ ಮಾರ್ಗ ನಿಮಗೆ ದೊರೆಯುತ್ತದೆ. ಸೂರ್ಯದೇವರ ಬೀಜ ಮಂತ್ರವನ್ನು ಪಠಿಸುವುದರಿಂದ ಜನರಿಗೆ ಶಕ್ತಿ, ಅತ್ಯುನ್ನತವಾದ ಮತ್ತು ಆತ್ಮವಿಶ್ವಾಸದಿಂದ ತುಂಬಿದ ಒಂದು ಸಂತೋಷದಿಂದಿರುತ್ತೀರಿ. ನಿಮ್ಮ ಹೃದಯವು ಎಂದೆಂದೂ ಸಂತೋಷವಾಗಿರುತ್ತದೆ. ನಿಮ್ಮ ಜೀವನವು ನೆಮ್ಮದಿಯಾಗಿ ಕೂಡಿರುತ್ತದೆ. ಸೂರ್ಯ ಬೀಜ ಮಂತ್ರವನ್ನು ಬಿಡದೆ ದಿನನಿತ್ಯ ಪಠಿಸಿ. ಸೂರ್ಯದೇವರ ಯಾವುದೇ ಮಂತ್ರವನ್ನು ನೀವು ಪಠಿಸಲು ಪ್ರಾರಂಭಿಸಿದರೆ ಅದನ್ನು ಭಾನುವಾರದಿಂದ ಪ್ರಾರಂಭಿಸಿ. ಭಾನುವಾರವು ಅತಿ ಪ್ರಿಯವಾದ ವಾರ ಸೂರ್ಯನಿಗೆ. ಹಾಗಾಗಿ ಭಾನುವಾರದಿಂದ ನೀವು ಪಠಿಸಲು ಪ್ರಾರಂಭಿಸಿದ ನಂತರ ನಲವತ್ತು ದಿನಗಳ ಕಾಲ ಈ ಮಂತ್ರವನ್ನು ಪಠಿಸಬೇಕು. ಆಗ ಎಲ್ಲವೂ ಒಳ್ಳೆಯದೇ ಆಗುತ್ತವೆ. ಹಾಗೆ ಸೂರ್ಯ ಬೀಜ ಮಂತ್ರವನ್ನು ಪಠಿಸಲು ಉತ್ತಮ ಸಮಯವೆಂದರೆ ಅದುವೇ ಸೂರ್ಯೋದಯದ ಸಮಯ. ಸೂರ್ಯೋದಯದ ಸಮಯದಲ್ಲಿ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ನಲವತ್ತು ದಿನಗಳ ಕಾಲ ಏಳು ಸಾವಿರ ಬಾರಿ ಈ ಮಂತ್ರಗಳನ್ನು ನೀವು ಪಠಿಸಿದರೆ ನಿಮ್ಮ ಉತ್ತಮವಾದ ಫಲಿತಾಂಶವನ್ನು ನೀವು ಪಡೆಯುತ್ತೀರಿ. ನೀವು ಅಂದುಕೊಂಡದ್ದನ್ನೆಲ್ಲ ನೀವು ಸಾಧಿಸುತ್ತೀರಿ. ಹಾಗಾಗಿ ಈ ಮಂತ್ರವನ್ನು ನಲವತ್ತು ದಿನಗಳು ಏಳು ಸಾವಿರ ಬಾರಿ ಜಪಿಸಲೇಬೇಕು. ಆಗ ಮಾತ್ರ ನೀವು ಅಂದುಕೊಂಡದ್ದು ನಿಮಗೆ ನೆರವೇರಲು ಸಾಧ್ಯವಾಗುತ್ತದೆ. ಸ್ವಲ್ಪ ಸಮಯ ಮಾಡಿಕೊಂಡು ಈ ಮಂತ್ರವನ್ನು ನೀವು ಪಠಿಸಿ. ಆದ್ದರಿಂದ ನಿಮಗೆ ಉತ್ತಮವಾದ ಫಲಿತಾಂಶ ದೊರೆಯುತ್ತದೆ. ಈ ಮಂತ್ರವನ್ನು ಯಾರು ಬೇಕಾದರೂ ಪಠಿಸಬಹುದು. ಪಠಿಸುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಸೂರ್ಯ ಯಂತ್ರದ ಮುಂದೆ ನಿಂತು ನೀವು ಈ ಮಂತ್ರವನ್ನು ಜಪಿಸಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಳ್ಳಿ. ಆ ಸಮಸ್ಯೆಗೆ ಪರಿಹಾರವನ್ನು ಕೇಳಿಕೊಳ್ಳಿ. ಆಗ ಸೂರ್ಯದೇವನ ಆಶೀರ್ವಾದ ಖಂಡಿತವಾಗಿಯೂ ನಿಮಗೆ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.